ಸಿದ್ದರಾಮಯ್ಯ ಭೇಟಿ ಹಿನ್ನೆಲೆಯಲ್ಲಿ ಪಂಚಮಸಾಲಿ ಯುವ ಮುಖಂಡರ ಬಂಧನ*. ಮಾತೆತ್ತಿದರೆ ಸಂವಿಧಾನ ರಕ್ಷಣೆಯ ಮಾತನಾಡುವ ಕಾಂಗ್ರೆಸ್ ಪಂಚಮಸಾಲಿ ಹೋರಾಟಗಾರರನ್ನು ಬಂಧಿಸುತ್ತಿದೆ: ಉಮೇಶ್ ಚೆನ್ನು ಪಾಟೀಲ್. ಮಾತೆತ್ತಿದರೆ ಸಂವಿಧಾನ ಅಪಾಯದಲ್ಲಿದೆ, ಅದನ್ನು ನಾವು ರಕ್ಷಣೆ ಮಾಡುತ್ತೇವೆ ಎಂದು ಮಾತನಾಡುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ನಾಯಕರು ಇಂದು ಮಾಡುತ್ತಿರುವುದೇನೆಂದರೆ ತಾಲೂಕು ಪಂಚಮಸಾಲಿ ಯುವ ಘಟಕದ ಅಧ್ಯಕ್ಷ ಉಮೇಶ್ ಚೆನ್ನು ಪಾಟೀಲ್ ಹರಿಹಾಯ್ದರು. ಅಭಿವೃದ್ಧಿ ಯೋಜನೆಗಳ ಉದ್ಘಾಟನೆ ನಿಮಿತ್ತ ಗದಗ ಜಿಲ್ಲೆಯ ರೋಣ ನಗರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವ ಉದ್ದೇಶ ಪಂಚಮಸಾಲಿ ಸಮಾಜದ ಯುವಕರು ಹೊಂದಿದ್ದರು. ಇದನ್ನು ತಿಳಿದ ಪೊಲೀಸ್ ಇಲಾಖೆ ಉನ್ನತ ಅಧಿಕಾರಿಗಳು ಉಮೇಶ್ ಚನ್ನು ಪಾಟೀಲ್ ಸೇರಿದಂತೆ ಅನೇಕರನ್ನು ಭೇಟಿಯಾಗಿ ಪ್ರತಿಭಟನೆ ಮಾಡದಂತೆ ಹೇಳಿದರು. ಅನುಗುಣವಾಗಿ ಪಂಚಮಸಾಲಿ ಯುವಕರು ಪ್ರತಿಭಟನೆ ವಿಚಾರ ಕೈಬಿಟ್ಟರು ಸಹಿತ ಒತ್ತಾಯಪೂರ್ವಕವಾಗಿ ನರೇಗಲ್ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ ಎಂದು ಆರೋಪಿಸಲಾಗುತ್ತಿದೆ. ಈ ಕುರಿತು ದೂರವಾಣಿ ಮೂಲಕ ಮಾತನಾಡಿದ ಉಮೇಶ್ ಚನ್ನು ಪಾಟೀಲ್, ಸಂವಿಧಾನ ರಕ್ಷಣೆ ಮಾಡುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ಮೇಲೆ ಲಾಠಿ ಚಾರ್ಜ್, ಇಂದು ರೋಣ ನಗರದಲ್ಲಿ ಸುಮ್ಮನೆ ಕುಳಿತ ಮುಖಂಡರನ್ನು ಒತ್ತಾಯಪೂರ್ವಕ ಬಂಧನ ಹೇಳುವುದು ವೇದಾಂತ, ತಿನ್ನುವುದು ಬದನೆಕಾಯಿ ಎಂದು ಗಾದೆ ನೆನಪಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಶಿವಕುಮಾರ್ ದಡ್ಡೂರು, ಕಿರಣ್ ಕಟ್ಟಿ, ಸಂತೋಷ್ ಅಕ್ಕಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. News bureau Mahesh Meti.
ಮುಖ್ಯಮಂತ್ರಿಗೆ, ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿಗೆ, ಪೊಲೀಸರ ಮುಖಾಂತರ ದಬ್ಬಾಳಿಕೆ ಮಾಡುತ್ತಿರುವ ಮುಖ್ಯಮಂತ್ರಿಗೆ, ಸಿದ್ದರಾಮಯ್ಯನಿಗೆ. ಸರ್ವಾಧಿಕಾರಿ ತೋರಿಸುತ್ತಿರುವ ಸಿದ್ದರಾಮಯ್ಯನಿಗೆ, ಸರ್ವಾಧಿಕಾರಿ ತೋರಿಸುತ್ತಿರುವ ಸಿದ್ದರಾಮಯ್ಯನಿಗೆ.
ನೀವು ಬೇಡ, ನೀವು ಬೇಡ ಅಣ್ಣ, ವಿಡಿಯೋ ಮಾಡ್ತೀರ? ಇದನ್ನ ತೋರಿ.
ಯಾರವ್ರು?
ಕಳಿಸ್ಬಿಡ್ರಿ, ನಾ ಕರ್ಕೊಂಡು
ನಾವು ಕಾರ್ಯಕ್ರಮ ಅದಾವ 102. ದಯವಿಟ್ಟು ಯಾರು ಏನೋ ಬಾಯ್ ಮಾಡ್ಬೇಡ್ರಿ, ಶಾಂತಿ ರೀತಿಯಿಂದ ಘೋಷಣೆ. ಏನಪ್ಪಾ ನಿಮ್ ಕಡೆಯಿಂದ ಏನಾರು ಬರ್ಸ್ಕೊಂಡ್ರು? ನಿಮ್ ಕಡೆಯಿಂದ ಏನಾರು ಬರ್ಸ್ಕೊಂಡ್ರು? ಎಲ್ಲಾರು ಸುಮ್ಮನೆ. ನಿಮ್ ಕಡೆಯಿಂದ ಏನ್ ಬರ್ಸ್ಕೊಂಡ್ರ? ಮುಚ್ಚಳಿಕಿನ ಏನ?
ಹೆಸರು, ಫೋನ್ ನಂಬರು, ಊರು ಅಷ್ಟೇ ತಗೊಂಡಾರ.
ಮತ್ತೆ ಎಲ್ಲ ಸಹಿ ಮಾಡ್ರ? ಏನ ಬರ್ದಿದ್ರ?
ಹೆಸರು ಯಾರು?
ಮ್ಯಾಟ್ರ ಏನಾರು ಬರ್ದಾರ?
ಖಾಲಿ ಪೇಪರ್ನಾಗಿಲ್ಲ, ಖಾಲಿ ಪೇಪರ್ನಾಗಿಲ್ಲ. ಮುಂಜಾಗ್ರತವಾಗಿ ವಶಕ್ಕೆ ತಗೊಂಡಿವಿ ಅಂತೇಳಿ ಒಂದು ಇದು ಇತ್ತು, ಅದ್ರಾಗ ಸಹಿ ಮಾಡಿದ್ವಿ.
ಎಲ್ಲ ಸಮಾಜ ಬಾಂಧವರಿಗೆ ಧನ್ಯವಾದಗಳು.
ಲಿಂಗಾಯತರ ಸಿದ್ದರಾಮಯ್ಯಗೆ, ಲಿಂಗಾಯತರ ಸಿದ್ದರಾಮಯ್ಯಗೆ, ಪೊಲೀಸ್ ದೌರ್ಜನ್ಯ ಸಿದ್ದರಾಮಯ್ಯಗೆ,
ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ.
ಗೌಡ್ರ ಸಾಹೇಬ್ ಕರ್ಕೊಂಡು ಕರ.
ಅಣ್ಣ.
ಇಲ್ಲಿ ಹೋಗುತ್ತಾಡ.
ನಮ್ದೆಲ್ಲ ಈಗ
ಬರ್ರಿ.
ನಮಸ್ಕಾರ.
ಬರ್ರಿ.
ನಮಸ್ಕಾರ. ತಮ್ಮ ಹೆಸರು?
ರೋಣದಾಗ ಮಲ್ಲಿಕಾರ್ಜುನ್.
ತಮ್ಮ ಶಿವಕುಮಾರ್.
ಶಿವಕುಮಾರ್. ಈಗ ನೀವು ಮಾಡಲ್ಲ ಅಂತ ಹೇಳಿರಿ, ಬಟ್ ನಮಗೂ ಏನಿದೆ ಈಗ ಅದನ್ನ ಮಾಡಬಾರ್ದು ಅಂತ ನಮಗೂ ಇದೆ.
ಹ್ಞೂ ಸರ್. ಹ್ಞೂ ಸರ್.
ದಯವಿಟ್ಟು ನಾವು ಕೋಆಪರೇಷನ್ ಮಾಡ್ರಿ, ನಮ್ಮ ಜೊತೆಗೆ ಬರ್ರಿ.
ಹಲೋ.
ಅಲ್ಲ ಸರ್, ನಾವು ನಿನ್ನೆ ನೀವೇ ಮಾತಾಡ್ರಿ ಸರ್, ನನ್ನ ಜೊತೆ ಫೋನ್ ನಾವು ಉಮೇಶ್ ಚನ್ನು ಪಾಟೀಲ್ ಅಂತ.
ಹೇಳಿ. ನಾನಾ ಮಾತಾಡ್ತೀನಿ ಮೋಸ್ಟ್ಲಿ.
ಹಾಂ ಸರ್, ಇವತ್ತು ಬೆಳಗ್ಗೆನೂ ಮಾತಾಡ್ರಿ ಸರ್.
ನಾನಾ ಮಾತಾಡ್ತೀನಿ. ಹೌದೌದು, ನಿನ್ನೆ ಮಾತಾಡಿಲ್ಲ, ಇವತ್ತು ಮಾತಾಡಿದ್ದೀನಿ.
ನಾವು ಮಾಡಲ್ಲ ಅಂತ ಅದು ಬೆಳಗ್ಗೆ ಮಾತಾಡಿದ್ರಿ.
ಹಾಂ, ಓಕೆ.
ಮಾತಾಡಲ್ಲ ಅಂತ ಮಾಡಲ್ಲ ಅಂತ ನಾವು ಹೇಳಿಲ್ಲ.
ಅಲ್ಲ, ಕರೆಕ್ಟ್. ಈಗ
ಹ್ಞೂ ಸರ್.
ಸರ್, ನಾವು ಮಾಡಲ್ಲ ಅಂತ ಹೇಳಿ ಸರ್, ನಾವು ಮಾಡಲ್ಲ ಸರ್ ನಾವು.
ಏನಾಗ್ತಾ ಇದೆ ನಮಗ, ಏನಂದ್ರಿ? ಅಲ್ಲ, ನಮಗ ನೀವು ಹೇಳ.